ಎಷ್ಟ್ ದಿನ ಅಂತ ಹಿಂಗೆ ಲವ್ ಮಾಡ್ಕೊಂಡಿರೋ, ಬೇಗ ಮದ್ವೆ ಆಗೋ.
ಏ, ನಿಮ್ ಮನ್ಲಿ ಒಪ್ಕೊಬಿಟ್ರೆ ಈ ವರ್ಷನೇ ಮದ್ವೆ ಆಗದೆ.
ಹಂಗಾರ ನಾ ಈ ವರ್ಷ ನಮ್ಮ ಮನೇಲಿ ಒಪ್ಪಿಸ್ತೀನಿ ಬಿಡು.
ಹಾ ಸರಿ. ನೀನೆಷ್ಟೇ ಡೈಲಾಗ್ ಹೊಡೆದ್ರು ಅಷ್ಟೇ, ಗಗನ ನನ್ನವಳು.
ನೀನ್ ಎಂತ ಎಂತ ಡ್ರೋನ್ ಎಲ್ಲ ಆರಿಸ್ಬೋದು, ಆದ್ರೆ ನನ್ ಗಗನನ್ ಆರ್ಸ್ಕೋಕಾಗಲ್ಲ.
ನೀವು ಒಳ್ಳೆ ನಟನೇ ಇರ್ಬೋದು, ಆದ್ರೆ ಗಗನ ಮೆಚ್ಚದೇ ಇರೋ ನಟ.
ಗಗನ, ಯಾರ ಹೆಂಗಾರ ಕಚ್ಚಾಡ್ಲಿ, ನಿನ್ ಬಾಳ್ಗೆ ಬಾಳ್ ಕೊಡವನೆ ಈ ಬಾಳು ಬೆಳಗುಂದಿ.
ನಿಮ್ಮಿಬ್ರು ಜಗಳದಲ್ಲಿ ಮೂರನೇ ಲಾಭ.
ಎಷ್ಟ್ ದಿನ ಅಂತ ಹಿಂಗೆ ಲವ್ ಮಾಡ್ಕೊಂಡಿರೋ, ಬೇಗ ಮದ್ವೆ ಆಗೋ.
ಏ, ನಿಮ್ ಮನ್ಲಿ ಒಪ್ಕೊಬಿಟ್ರೆ ಈ ವರ್ಷನೇ ಮದ್ವೆ ಆಗದೆ.
ಹಂಗಾರ ನಾ ಈ ವರ್ಷ ನಮ್ಮ ಮನೇಲಿ ಒಪ್ಪಿಸ್ತೀನಿ ಬಿಡು.
ಹಾ ಸರಿ. ನಿನ್ ಮದ್ವೆ ಬರೀ ಇದೇ ಆಯ್ತು ನನ್ಗ, ನಿನ್ ಮದ್ವೆನಾಗ ಬರಾಯ್ತು ನಾನು.
ನಂಗೂ ನಿನ್ ಜೊತೆ ಕಾಡಿ ಆಡಿ ಸಾಕಾಗ್ಬಿಟ್ಟದ, ನಂಗೆ ಡಿವೋರ್ಸ್ ಕೊಡು, ನಾನು ನಮ್ಮ ಅಪ್ಪ ಮಂಗ್ ಹೋಯ್ತೀನಿ.
ಏಯ್ ಹೋಗು. ಲವ್, ನಾವ್ ಗಂಡ್ ಮಕ್ಳಾಗೆ ಹುಟ್ಬಾರ್ದಿತ್ತಲ್ಲ.
ಉಂಕಲ, ಹೆಣ್ಣಾಗಿದ್ರೆ ಎಷ್ಟೊತ್ತಿಗೆ ಮದುವಾಗಿ 2-3 ಮಕ್ಳಾಗಿರೋ.
ಗಂಡ ತಂತಂದ ಅಕ್ಕ ನಾವು ತಿನ್ಕೊಂಡಿರ್ಬೋದಿತ್ತು.
ಲೇ, ನಾವ್ ಹೆಣ್ಣಾಗ್ ಹುಟ್ಬಾರ್ದಾಯ್ತು ಕಣೆ, ಗಂಡಾಗ್ ಹುಟ್ಟಿದಿದ್ರೆ ಎಲ್ಲಿಗ್ ಬೇಕಾದ್ರೂ ಹೋಗ್ಬೋದಿತ್ತು, ಸಖತ್ತಾಗಿ ಎಂಜಾಯ್ ಮಾಡ್ಬೋದಿತ್ತು ಅಲ್ವಾ?
ಹ್ಞೂ ಕಣೆ, ಈ ಹೆಣ್ಣಾಗ್ ಹುಟ್ಬಿಟ್ಟು ಮೂರೊತ್ತು ಅಡ್ಗೆ ಮಾಡ್ಬೇಕು, ಪಾತ್ರೆ ಬೆಳಗ್ಬೇಕು, ಬಟ್ಟೆ ಒಗಿಬೇಕು, ಬರೀ ಇದೇ ಆಗೋಯ್ತು.
ನಾವ್ ಯಾಕಾದ್ರೂ ಹೆಣ್ಣಾಗ್ ಹುಟ್ಟಿದ್ವೋ.
ಲೋ, ನಾವ್ ಬೇಗ ದೊಡ್ಡರಾಗ್ಬೇಕಲ್ಲ.
ಅದಕ್ಲ
ದೊಡ್ಡರಾದ್ಮೇಲೆ ಹೆಚ್ಚಾಗಿ ದುಡ್ಡು ಸಂಪಾದನೆ ಮಾಡ್ತು ಆರಾಮಾಗಿರ್ಬೋದು.
ಲೇ ಬೃಂದ, ನಮ್ಮಮ್ಮ ಚಪ್ಪಲಿ ಕೊಡ್ಸಂದ್ರೆ ಕೊಡ್ಸ್ನೇ ಇಲ್ಲ ಕಣೆ.
ಹಂಗಾದ್ರೆ ಬೇಗ ಮದ್ವೆ ಆಗ್ಬಿಡೋಣ.
ಮದ್ವೆನಾ? ಯಾಕೆ?
ಮದ್ವೆ ಆದ್ರೆ ಗಂಡನೇ ಎಲ್ಲಾನು ಕೊಡಿಸ್ತಾನೆ, ನಾವೇನು ಕೇಳಂಗೆ ಇಲ್ಲ.
ಹ್ಞೂ ಕಣೆ.
ಚಿಕ್ಕ ಮಕ್ಳಾಗಿದ್ರೆ ಚಂದ ಅಲ್ವಾ?
ಹ್ಞೂ ಮಗ.
ಈ ಮದ್ವೆ, ಮನೆ, ಸಂಸಾರ ಅನ್ನೋ ತಾಪತ್ರಗಳೇ ಇರೋದಿಲ್ಲ
ನೋಡಿ. ಎಷ್ಟೊಂದು ನಿಮ್ದೇ ಅವನ ಗೋಲ್ಡನ್ ಲೈಫ್.
ಮತ್ತೆ ಬೇಕು ಅಂದ್ರೂ ಬರೋದಿಲ್ಲ.
ಅಣ್ಣ 50 ರೂಪಾಯಿ.
ಬೇರೆ ಕಡೆ ಎಲ್ಲ ಕಮ್ಮಿ ಕೊಡ್ತಾರ, ನೀ ಏನ್ 50 ರೂಪಾಯಿ ಹೇಳ್ದೆ?
ಅಣ್ಣ ಬಿಸಿಲಿಗೆ ಅದಕ್ಕೆ ಅಲ್ಲಿ ಎಳೆಯರು ಸಿಗ್ತಾರೆ, ಎಲ್ಲಿ ಕಮ್ಮಿ ಕೊಟ್ಟರು ಬೇಕಾದ್ರೆ ತಕ, ಬೇಡದವ್ರು ಹೋಗು.
ಸರಿ, 2 ಪೇಪರ್ ಗಂಜಿ ಹೊಡೆಯೋಣ. ಅಣ್ಣ 50 ರೂಪಾಯಿ ತಗೋತಿದೆ, ಜಾಸ್ತಿ ನೀರು ಇಲ್ವಲ್ಲ ಅಣ್ಣ?
ಜಾಸ್ತಿ ನೀರಿಲ್ವಾ? ತಗ 60 ರೂಪಾಯಿ ಆಯ್ತು.
ನಿಂಗೂ ನೀರ್ ಬೇಕಣ?
ಅಯ್ಯೋ ಬೇಡ ಕಣ, ಬೇಡ ಬೇಡ, ಇದನ್ನ ಕುಡಿಯಕೈತಿಲ್ಲ.
ಎಕ್ಸ್ಕ್ಯೂಸ್ ಮೀ, ನಿಮ್ಮ ಹೆಸರು?
ಚೈತನ್ಯ ಅಂತ.
ನಿಮ್ಗೆ ಲವ್ ಇಷ್ಟನಾ ಮದುವೆ ಇಷ್ಟನಾ?
ಲವ್ ಇಷ್ಟ.
ನಿಮ್ಮ ಹೆಸರು?
ಕುಳ್ಳಿ ಅಂತ.
ನಿಮ್ಗೆ ಲವ್ ಇಷ್ಟನಾ ಮದುವೆ ಇಷ್ಟನಾ?
ನಂಗೆ ಮದುವೆ ಇಷ್ಟ.
ಸ್ವಲ್ಪ ಹಿಡ್ಕೊಳ್ಳಿ. ನಿನ್ ಮದ್ವೆದಾಗಿಂದ ಬರೀ ಇದೇ ಆಗೋಯ್ತು ನನ್ಗ. ನಿನ್ ಮದ್ವೆನಾಗ ಬರ್ದಾಗಿತ್ತು ನಾನು.
ನಂಗೂ ನಿನ್ ಜೊತೆ ಕಾಡಿ ಆಡಿ ಸಾಕಾಬಿಟ್ಟದ, ನಂಗೆ ಡಿವೋರ್ಸ್ ಕೊಡು, ನಾನು ನಮ್ಮ ಅಪ್ಪ ಮನ್ಗೋಯ್ತೀನಿ.
ಏಯ್ ಹೋಗು.
ಏನೋ ಮಾಡೋದೀಗ?
ಏನಾದ್ರೂ ಮಾಡ್ಲೇಬೇಕು. ರಾತ್ರಿ ಮಿಕ್ಕಿರೋ ಎಣ್ಣೆ ತಗಂಬ.
ಆ ಚಾಲು ಮಾಡ್ಬೇಕ, ಟೈಮ್ ಆತ.
ಜುಮ್ಮಂತು ನನ್ನ ಜೀವ.
ಹರ್ಕೊಂಡ್ ಬರ್ತೇನೆ ತಡಿ ಅಕ್ಕ, ಕಿವ್ಯಾಗ ಇಟ್ಕೊಂಡಾಕ ಒಂದ್ ದಾಸವಾಳ ಹೂವ.
ದಯವಿಟ್ಟು 6 ಗಂಟೆ ಮೇಲೆ ಹೂವ ಕೀಳಕ್ ಹೋಗ್ಬೇಡಿ.
ಯಾಕೋ ಬಂಡ್ಲಿ ಮಂಜಣ್ಣ?
ಯಾಕಂದ್ರೆ ಅದು ಬೆಳೆ ಟೈಮು, ಅದಕ್ಕೂ ಜೀವ ಅಂತ ಇರುತ್ತೆ.
ಅದಕ್ಕೂ ಜೀವ ಇರ್ತೈತೆ ಅಂತ ಹೇಳಿ ವಿಜ್ಞಾನ್ ಟೀಚರ್ ನನಗ್ ಸಾಲಾಗ ಹೇಳ್ಯಾರ. ನೀವು ಉತ್ರಿ ಡೈಲಾಗ್ ಹೊಡಾಕ ಬೇಡ, ಒಂದ್ ಹೂವ ಹರ್ಕೊಂತೇನೆ ಸೈಡ್ ಸರಿ. ಹೇಳ ಹುಚ್ಚು.
ಹೇಗ್ ಕಾಣ್ತಿದೀನಿ?
ಲಿಂಗ ಚೇಂಜ್ ಮಾಡಿ ಲಂಗ ಹಾಕೊಂಡಿದ್ದಕ್ಕೂ ಬೆಂಕಿ ಕಾಣಕುಂತಿ ಹುಚ್ಚು. ಆದ್ರ ಕೊಳ್ಳಾಗದೊಂದ್ ಜೊಂಡಿಯನ್ ನೆಕ್ಲೆಸ್ ಹಾಕೊಂಡ್ರೆ ಇನ್ನೂ ಧಾಡ್ಸಿ ಕಾಂತಿ ಹುಚ್ಚು. ಅಡ್ಗೆ ಮನ್ಯಾಗಿರೋ ಜೊಂಡಿಗೆ ತಗೊಂಡ ನೀನು ಇಂಥದೊಂದ್ ನೆಕ್ಲೆಸ್ ಮಾಡಿಸ್ಕೊಂಡ್ ಹಾಕೊಂಡ್ಬಿಡ, ಮಸ್ತ್ ಕಾಂತಿ ನೋಡ. ನೀವೇನ್ ರೆಂಟಿ ಜೊಂಡಿಗೆ ನೆಕ್ಲೆಸ್ ತರಗೊಂಟ್ರನ?
ಇವತ್ತು ಶುಕ್ರವಾರ, ಒಳ್ಳೆ ದಿನ.
ನಾಳೆ ಶನಿವಾರ, ನಾಳೆನೂ ಒಳ್ಳೆ ದಿನ.
ಇವತ್ತು ಬಿಟ್ರೆ ಇನ್ 2 ವಾರ ಒಳ್ಳೆ ದಿನ ಇಲ್ವಂತೆ.
ಯಾರು ಹೇಳಿದ್ರು ನಿಮಗೆ ಒಳ್ಳೆ ದಿನ ಇಲ್ಲ ಅಂತೇಳಿ? ಆ ನರಸಿಂಹ ಹೇಳಿದನ್ರಿ? ಏ ನರಸಿಂಹ? ಸರ, ಮತ್ತ ನಮ್ ಕಿಪಿ ಕೀರ್ತಿ ಮದ್ವಿ ನೀವ ಮಾಡಿಸ್ತೀರಿಲ್ರಿ?
ಏ ಕಿಪ್ಪಿ ಕೀರ್ತಿ ಮದ್ವೆ ನಾನ ಮಾಡ್ತಾನ ಬಿಡ್ರಿ.
ಹೌದ್ರ? ನಮ್ ಕಿಪಿ ಕೀರ್ತಿ ಲಗ್ನ ನೀವು ಮಾಡ್ತೀರ? ಹುಡುಗ ಹೆಂಗದನ್ರಿ ನೋಡಾಕೆ?
ಮೂಗು ಸಂಪಿಗೆ ಇದ್ದಂಗಿದೆ.
ಮೂಗು ಸಂಪಿಗೆ ಇದ್ದಂಗಿದೆ. ನೀನ ಏನಪ್ಪ ಸಂಪಂಗಪ್ಪ, ನಮಗ ಮರಿ ಸಂಪಂಗಪ್ಪ. ನಾಯಿ ಪಡ್ಡಾಗಿ ಅಲ್ಲಿ ನಿನ್ನ ಬಗ್ಗೆ ಅಲ್ಲಿ ಬಿಡು. ಮಾಮ ಹೇಳಕ್ ಕುಂತಿದ್ದೆ. ಮಾಮ, ಕಣ್ಣು ಹೆಂಗದ ಅವನು?
ಕಣ್ಣುಗಳು ಕಮಲ.
ಕಣ್ಣುಗಳು ಕಮಲ. ಇವನ ಏನು ಮತ್ತೆ ಕಮಲ ಅಲ್ಲಿ ಬಿಡುವ. 5 ರೂಪಾಯಿ ತಂಬಾಕ್ಲೇಸ್ ವಿಮಲ.
ಕೆನ್ನೆಗಳು ಸೇಬು ಹಣ್ಣು.
ಸೇಬು ಹಣ್ಣ ಮತ್ತ ತುಟಿಗಳು?
ತುಟಿಗಳು ತೊಂಡೆ ಹಣ್ಣು.
ಹಾ, ಗೊತ್ತಾತ್ ಗೊತ್ತಾತ. ಹಲ್ಲ ಹೆಂಗದ ಹೇಳ ಮಾಮ ಅವನು?
ಹಲ್ಲುಗಳು ದಾಳಿಂಬೆ.
ದಾಳಿಂಬೆ, ಓಪನ್ your mouth. ಯಾವಪ್ಪ ಇವ ಬ್ರಹ್ಮ ರಾಕ್ಷಸ?
ಕಿಪ್ಪಿ, ಮಾವ ನಿಂಗ್ ಚಲೋ ಗಂಡ ಹುಡ್ಕ್ಯಾನ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ಒಂದ್ 2 ದಿವಸ ಹಿಂದೆ ಒಂದ್ ವಿಡಿಯೋ ಹಾಕಿದ್ದೆ, ಯಾರಿಗೆ ಟ್ರೋಲ್ ಮಾಡ್ಬೇಕಂತ ಬೇಗ ಬೇಗ ಕಮೆಂಟ್ ಮಾಡಿ ಅಂತ. ಕಮೆಂಟ್ ಬಾಕ್ಸ್ ಅಲ್ಲಿ ಹೊಡೆದಿದ್ದಾರೆ ಕಮೆಂಟು, ಬರೇ ರೇಷ್ಮಾ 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 ಅಂತ. ಈ ವಿಡಿಯೋ ನೋಡ್ಕೊ ಬನ್ನಿ. ಪಾಪ ರೇಷ್ಮಾ ಗಂಡ ರೇಷ್ಮಾ ಹಾಟಲ್ಲಿ ಎಡ್ಗಾಲ್ ಇಟ್ಬಿಟ್ಟಿದ್ದಾನೆ ಅನ್ಸತ್ತೆ, ಅದಕ್ಕೋಸ್ಕರ ಅವನು ಈ ಕಡೆ ಆ ಕಡೆ ಪರದಾಡ್ತಿದ್ದಾನೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಕಾಲಿಟ್ಟಿರೋದಲ್ಲ, ಏನೋ ಬೇರೆ ಇಟ್ಬಿಟ್ಟಿದ್ದಾನೆ, ಅದಕ್ಕೋಸ್ಕರ. ಓ ಕಟ್ಟಪ್ಪ ನನ್ ಮಗ ಅವನು ಇಟ್ಟಿರ್ಬೋದು.